ಕೊಡಗಿನಲ್ಲಿ ಮಳೆಯ ರಭಸ ಕೊಂಚ ಕಡಿಮೆಯಾಗಿದ್ದು, ನಾಪೋಕ್ಲು ಬೆಟ್ಟಗೇರಿ ಮಡಿಕೇರಿ ಮುಖ್ಯ ರಸ್ತೆಯ ಕೊಟ್ಟಮುಡಿಯಲ್ಲಿ ನದಿ ನೀರಿನ ಪ್ರವಾಹ ಇಳಿಮುಖಗೊಂಡಿದೆ. ಕಳೆದೆರಡು ದಿನಗಳಿಂದ ಸಂಚಾರ ಸ್ಥಗಿತಗೊಂಡಿದ್ದ ರಸ್ತೆಯಲ್ಲಿ ಮತ್ತೆ ವಾಹನಗಳ ಓಡಾಟ ಶುರುವಾಗಿದೆ. ಗುರುವಾರ ಬೆಳಗ್ಗಿನ ಜಾವ ರಸ್ತೆಯ ಒಂದು ಬದಿ ಕುಸಿದಿರುವುದನ್ನು ಕಂಡ ಸ್ಥಳೀಯರಾದ KU Rafiq, PM Abdullah, Mohammed KA, Munir Hameed ಅವರು ಸ್ಥಳದಲ್ಲಿ ಬ್ಯಾರಿಕೇಡ್ ಅಳವಡಿಸಿ ರಿಬ್ಬನ್ ಕಟ್ಟಿ ಮುನ್ನೆಚ್ಚರಿಕಾ ಕ್ರಮ ಕೈಗೊಂಡರು. ರಸ್ತೆ ಅಪಾಯಕಾರಿ ಸ್ಥಿತಿಯಲ್ಲಿದ್ದು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕಾರುಗುಂದ ನಿವಾಸಿ ಪ್ರಕಾಶ್ ಉತ್ತಪ್ಪ ಮತ್ತು ದಿನೇಶ್ ಭಟ್ ಆಗ್ರಹಿಸಿದರು.
2 ದಿವಸದಿಂದ ಫುಲ್ಲು ಮಳೆಯಿಂದಾಗಿ ಪ್ರವಾಹ ಬಂದು ನೀರು ಎಲ್ಲ ಸೇರಿ ಹೋಗಿತ್ತು. ಇವತ್ತೀಗ ನೀರು ಕಡಿಮೆ ಆಗಿದೆ. ಅಂದರೆ ರೋಡು ಸ್ವಲ್ಪ ಡ್ಯಾಮೇಜ್ ಆಗಿ, ಸ್ವಲ್ಪ ಅಲ್ಲ, ತುಂಬ ಡ್ಯಾಮೇಜ್ ಆಗಿದೆ ಈ ಕಡೆ ಎಲ್ಲ. ರಾತ್ರಿ ಮಳೆಗೆ ನೀರಿಗೆ ಗೊತ್ತಾಗ್ತಿರ್ಲಿಲ್ಲ. ಈಗ ಬೆಳಿಗ್ಗೆ ಬಂದು ನೋಡೋತ್ತಿಗೆ ಫುಲ್ಲು ಅರ್ಧ ಹೋಗಿದೆ ರೋಡು. ದೊಡ್ಡ ಗಾಡಿಗಳು ಹೋಗೋದು ಕಷ್ಟ ಆಗಿದೆ. ಅದರಿಂದ ಮುಂದೆ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಸರಿಪಡಿಸಿ.
ಇದರ ಮುಂದೆ ರೋಡ್ ರಿಪೇರಿ ಆಗ್ತಾ ಉಂಟು. ಅಲ್ಲಿ ಕೂಡ ಮಣ್ಣು ಕುಸಿದು ರೋಡು ಅಪಾಯದ ಸ್ಥಿತಿಯಲ್ಲಿ ಉಂಟು. ಈ ರೋಡ್ನಲ್ಲಿ ಭಾರಿ ವಾಹನಗಳು, ಹೆವಿ ವಾಹನಗಳು ಹೋಗುವಾಗ ಬಹಳ ಮುನ್ನೆಚ್ಚರಿಕೆಯಾಗಿ ಕ್ರಮ ಕೈಗೊಂಡು, ಇದನ್ನು ಸೂಕ್ತ ಕ್ರಮ ಕೈಗೊಂಡು ಆದಷ್ಟು ಬೇಗ ದುರಸ್ತಿ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸ್ಥಳಕ್ಕಾಗಮಿಸಿದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮರಳು ಚೀಲಗಳನ್ನಿಟ್ಟು ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಈ ವೇಳೆ ಮಾತನಾಡಿದ ಇಲಾಖೆಯ ಇಂಜಿನಿಯರ್ ಸಿದ್ದೇಗೌಡ, ರಸ್ತೆಯ ಕಾಂಕ್ರೀಟೀಕರಣಕ್ಕಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ತಾತ್ಕಾಲಿಕವಾಗಿ ಮರಳಿನ ಚೀಲಗಳನ್ನಿಟ್ಟು ವಾಹನ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿಕೊಡಲಾಗಿದೆ ಎಂದರು.
ಈಗ ತಕ್ಷಣಕ್ಕೆ ನಾವು ತಾತ್ಕಾಲಿಕವಾಗಿ ಏನು ರೋಡ್ ಪಕ್ಕಕ್ಕೆ ಸ್ಯಾಂಡ್ ಬ್ಯಾಗ್ ಎಲ್ಲ ಇರಿಸಿ ಮಾಡ್ತಾ ಇದ್ದೀವಿ. ಮುಂದೆ ಫ್ಯೂಚರ್ನಲ್ಲಿ ಇಲ್ಲಿ ಆಸ್ಫಾಲ್ಟ್ ರೋಡು ಇಲ್ಲಿ ಬಳಕೆ ಬರಲ್ಲ. ಯಾವಾಗಲೂ ನೀರು ಮೇಲೆ ಇರೋದ್ರಿಂದ ಕಾಂಕ್ರೀಟ್ ರಸ್ತೆ ಮಾಡ್ಕೊಂಡು ಪರ್ಮನೆಂಟಾಗಿ ಮಾಡೋಕ್ಕೆ ಒಂದು ಮಾಡಿದ್ದೀವಿ ಮತ್ತು ಯೋಜನೆಗೆ ಕೊಡ್ತೀವಿ ಈಗ ವಿಚಾರಕ್ಕೆ. ಮತ್ತು ಈ ಹಳ್ಳದ ಪಕ್ಕದಲ್ಲಿ ಏಕ ಗೇಬಿಯನ್ ವಾಲ್ ಹಾಕ್ತಾರೆ. ಅದು ಪಕ್ಕ ಪಕ್ಕ ಬರ್ಬಾರ್ದು. ಗೇಬಿಯನ್ ವಾಲು ಆ ಸೈಡ್ ಹಾಕೋದು, ಈ ಕಡೆ ಒಂದು ಟೋ ವಾಲ್ ಮಾಡಬೇಕು. ಮತ್ತು ಈ ಭಾಗ ಏನು ಫ್ಲಡ್ ಆಗ್ತದೆ, ಇದನ್ನ ಕಾಂಕ್ರೀಟ್ ರಸ್ತೆಗೆ ಬದಲಾಗಿ ನಾವು ಸಿಮೆಂಟ್ ರೋಡನ್ನು ಮಾಡೋಕ್ಕೆ ಒಂದು ಪ್ರಪೋಸಲ್ ಕೊಡ್ತೀವಿ ಫ್ಯೂಚರ್ ಇದು ಮಾಡೋಕ್ಕೆ.
ಈ ಸಂದರ್ಭ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗಳಾದ ಗಿರೀಶ್, ಸತೀಶ್, ಸಿಬ್ಬಂದಿ ಮಣಿ ಚಂಗಪ್ಪ ಇದ್ದರು. ಮಳೆಯ ಬಿರುಸು ಕಡಿಮೆಯಾಗಿದ್ದು ಹಲವೆಡೆ ರಸ್ತೆಗಳು ಸಂಚಾರಕ್ಕೆ ಮುಕ್ತವಾಗಿದೆ. ನಾಪೋಕ್ಲು ಮೂರ್ನಾಡು ಸಂಪರ್ಕ ರಸ್ತೆಯ ಬೊಳಿಬಾಣೆ ಎಂಬಲ್ಲಿ ಪ್ರವಾಹ ಇನ್ನೂ ತಗ್ಗಿಲ್ಲ. ಮಳೆಯಿಂದಾಗಿ ಹಲವು ತೋಟಗಳಲ್ಲಿ ನೀರು ನಿಂತು ಕೊಳೆ ರೋಗ ಕಾಣಿಸಿಕೊಂಡಿದೆ. ಕಾಫಿ ಉದುರುವಿಕೆ, ವಿದ್ಯುತ್ ಸಮಸ್ಯೆ ಕಾಡ್ತಿದೆ.